ಈ ನಂಬರ್ಗೆ ಯಾವ ಅಲ್ಪನಾ? Two two four two four four two four. ಹಾಂ, ಸರಿ, ಓಕೆ.
ಜಯಂತ್ ಅವರು, ಸುಬ್ರಹ್ಮಣ್ಯ ಅವರೇ, ಇವತ್ತು ಎ ಸಿ ಅವರು ಬಂದ ಮೇಲೆ ಏನು ಹೇಳಿದ್ರು ಅವರು?
ಹ್ಞೂ
ನಿಮ್ಮನ್ನು ಬರಲಿಕ್ಕೆ ಹೇಳಿದ್ರ?
ನೋಡಿ, ಅವರು ಮೂರು ಗಂಟೆ ಒಂದು ಮೂರು ಗಂಟೆ ನಲವತ್ತು ನಿಮಿಷ ಆಗುವಾಗ ಬಂದರು.
ಹ್ಞೂ
ಬಂದವರು ನಮ್ಮ ಆಚೆಯನ್ನು ತಿರುಗಿ ನೋಡಲಿಲ್ಲ, ಅವರಷ್ಟಕ್ಕೆ ಅವರು ಹೋದರು.
ಹ್ಞೂ
ನಾಲ್ಕು ಗಂಟೆ ಮೂವತ್ತು ನಿಮಿಷ ಆಗುವಾಗ ಅವರು ಪಿ ಎ ಅವರ ಸೆಕ್ರೆಟ್ರಿ ಯಾರೋ ಇರ್ಬೋದು, ಅವ್ರು ಬಂದರು. ಯಾರಾದರೂ ಎರಡು ಜನ ಬನ್ನಿ, ಎ ಸಿ ಅವರು ನಿಮ್ಮ ಹತ್ರ ಮಾತಾಡಬೇಕಂತೆ.
ಹ್ಞೂ
ಇಲ್ಲ, ನಾನು ಅದಕ್ಕೆ ಆವಾಗಲೇ ಪ ನಿನ್ನೆನೂ ಹೇಳಿದ್ದೇನೆ, ಮೊನ್ನೆನೂ ಹೇಳ್ತೇನೆ, ಈಗಲೂ ಹೇಳ್ತಾ ಇದ್ದೇನೆ, ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತಾಡಲಿಕ್ಕೆ ನಾನು ರೆಡಿ ಇಲ್ಲ. ಸಾರ್ವಜನಿಕವಾಗಿ ನಾಲ್ಕು ಜನರ ಮುಂದೆ ಬಂದು ಮಾತಾಡಿ ಅಂತ ತಹಸೀಲ್ದಾರವರಿಗೂ ಹೇಳಿದ್ದೇನೆ, ಎ ಸಿ ಅವರಿಗೂ ಹೇಳ್ತಾನೆ ಇದ್ದೆ ನಾನು.
ಹ್ಞೂ
ಆದರೆ ಅವ್ರು ಹೇಳಿದರು, ಇಲ್ಲ ಒಂದು ಐದು ನಿಮಿಷ ಆದರೂ ನಿಮ್ಮಲ್ಲಿ ಮಾತಾಡಬೇಕಂತೆ, ಒಳಗೆ ಬನ್ನಿ ಒಳಗೆ ಬನ್ನಿ ಅಂದೆ. ಒಂದು ಐವತ್ತು ಸರಿ ಬಂದು ಕರೆದ್ರು, ನಾನು ಹೋಗಲಿಲ್ಲ. ಜಯಂತ್ ಅವರು ಬರಬೇಕು, ಅವ್ರು ಬಂದ ನಂತರ ನೋಡುವ, ಅದು ಒಳಗೆ ಹೋಗೋದಾ ಇಲ್ಲ ಹೊರಗೆ ಮಾತಾಡೋದಾ ಅಂತೇಳಿ. ಮತ್ತು ಏಳು ಗಂಟೆಗೆ ಬಂದರು, ಇವರು ಹೋಗಿ ಮಾತಾಡಿ ಬಂದರು. ಅವರು ಇಲ್ಲಿ ಬಂದು ಮಾತಾಡುವಂಥ ಪರಿಜ್ಞಾನದಲ್ಲೇ ಇಲ್ಲ ಅವರು. ಮತ್ತು ಇವರು ಹೋಗಿ ಮಾತಾಡಿದ್ರಂತೆ. ಈಗ ಹೇಳ್ತಾರೆ, ಮೊನ್ನೆ ಇದೇ ನಮ್ಮ ಕೂಡ್ಲಿಗಿ ತಹಸೀಲ್ದಾರ್ ಹೇಳಿದರು, ಟೂ ಡೇಸ್, ಎರಡೇ ದಿವಸ, ಎರಡು ದಿನದಲ್ಲಿ ಎಂಕ್ವೈರಿ ಮಾಡಿ ನಿಮಗೆ ಕಳಿಸ್ತೀನಿ, ನೀವು ಕೂರೋದು ಬೇಡ, ಹೋಗಿ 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 ಅಂದರು. ಆದರೆ ನಾವು ಕೂತಿದ್ದೇವೆ. ಮತ್ತು ಸಂಜೆ ಎಂಟು ಗಂಟೆಗೆ ಒಂದು ಪತ್ರ ಕೊಟ್ಟಿದ್ದರು, ಇದು ಉಂಟು ಎಲ್ಲ ಅಲ್ಲಿ ಕೊಟ್ಟಿದ್ದಾರೆ, ಕೆಲವೆಲ್ಲ ಹಾಕ್ಕೊಂಡೋಗಿದ್ದಾರೆ.
ಹ್ಞೂ ಸಾಕು. ಜಯಂತ್ ಅವರೇ,
ಎಸ್,
ಇವತ್ತು ಬೆಂಗಳೂರಿಂದ ನೀವು ಬಂದಿದ್ದೀರಾ.
ಹೌದು
ನಿನ್ನೆನೆ ಬರ್ತೀನಿ ಅಂದ್ರಿ, ಇವತ್ತು ಬೆಳಗ್ಗೆ ಹೊರಟು ಸಾಯಂಕಾಲ ಇಲ್ಲಿ ಇವತ್ತು ಸಾಯಂಕಾಲ ಇಲ್ಲಿ ಜಾಯ್ನ್ ಆಗಿದ್ದೀರಾ? ಏನು ಹೇಳಿದ್ರು ಎ ಸಿ ಅವರನ್ನು ನೀವು ಮೀಟ್ ಮಾಡಿದ್ರ, ಮಾತಾಡಿದ್ರಾ, ಏನು ಹೇಳಿದರು?
ಎ ಸಿ ಅವರು ಕರೆದರು. ಅವರು ಕರೆದಂತೆ ಅವರ ಒಂದು ಹುದ್ದೆಗೆ ಗೌರವ ಕೊಟ್ಟು ನಾನು ಹೋದೆ. ಹೋಗಿ ಮಾತಾಡಿಸ್ತೀವಿ. ಆವಾಗ ಇಲ್ಲಿ ಟೌನು ಸಬ್ ಇನ್ಸ್ಪೆಕ್ಟ್ರ್ ಇದ್ದರು. ಮಾತಾಡಿಸುವಾಗ ಎಲ್ಲ ಎಲ್ಲವನ್ನು ಮಾಹಿತಿಯನ್ನು ತಗೊಂಡ್ರು. ನಾನು ಎಲ್ಲವನ್ನು ಹೇಳಿದೆ, ಎಷ್ಟು ವರ್ಷದಿಂದ ಇದ್ದರು, ಯಾವಾಗ ಯಾರು ಮನೆಯನ್ನು ಒಡೆದಾಕಿರೋದು, ಯಾವ ಉದ್ದೇಶಕ್ಕೆ ಎಲ್ಲವನ್ನು ಮಾತಾಡಿಸಿ ಎಲ್ಲ ಕೇಳಿಸಿ ಲಾಸ್ಟ್ಗಳು ಇನ್ನೊಂದು ಹದಿನೈದು ದಿನ ಟೈಮ್ ಕೊಡಿ, ಹದಿನೈದು ದಿನ ಕಾಲಾವಕಾಶ ಕೊಟ್ಟರೆ ಎಲ್ಲಿ ಸುಳ್ಯ ತಹಸೀಲ್ದಾರ್ ತನಿಖೆ ಮಾಡಿಸ್ತೇನೆ ಅಂತ ಹೇಳಿದ್ರು. ನಾನು ಹೇಳಿದೆ, ಸುಳ್ಯ ತಹಸೀಲ್ದಾರಿಂದ ಏನಕ್ಕೆ ಮಾಡಿಸ್ಬೇಕು, ಅದು ತಹಸೀಲ್ದಾರ್ ಲೆವೆಲಲ್ಲಿರುವವರಲ್ವ, ತಾವೇ ಬನ್ನಿ, ತಾವೇ ಒಂದು ಒಂದು ಗಂಟೆ ಜಾಸ್ತಿ ಬೇಡ, ಪತ್ರಗಳನ್ನ ನೋಡಿದ್ರೆ ಸಾಕು, ಒಂದು ಗಂಟೆ ಕೆಲಸ ಇರೋದು, ಸ್ಪಾಟನ್ನು ನೋಡಿ ನಿಮಗೆ ತನಿಖೆ ಮಾಡಿ ವರದಿ ಮಾಡ್ಬೋದು, ಇಲ್ಲಲ್ಲ ಅದಾಗಲ್ಲ ಅಂತ. ಸರಿ, ಅದಕ್ಕೂ ಆದರೂ ಇರಲಿ ಅಂತೇಳಿ ಹದಿನೈದು ದಿನಕ್ಕೆ ಒಪ್ಕೊಂಡೆ, ಆಗ ಆದರೆ ಆಗಲಿ ಅಂತೇಳಿ. ಆ ನಂತರ ಕೇಳಿದೆ, ನೆಕ್ಸ್ಟ್ ಯಾವಾಗ ನಮ್ಮ ಫೈನಲ್ ಮಾಡ್ತೀರಾ, ತಿರ್ಗಿ ಒಂದು ತಿಂಗಳು ಬೇಕಂತ ಹೇಳಿದ್ರು. ಆಗಲ್ಲ ಅಂತ ಹೇಳಿದೆ. ಅವ್ರು ಒಂದು ವರ್ಷ ಒಂದು ತಿಂಗಳು ಹದಿನೇಳು ದಿನ ಆಗಿದೆ, ಇವರಿಗೆ ನ್ಯಾಯ ಕೊಡಿಸಲಿಕ್ಕೆ ಆಗಿಲ್ಲ. ಇನ್ನು ಇವರು ಯಾರು ಕೊಡಿಸೋ ಅಂದಾಜು ಕಾಣಿಸ್ತಾ ಇಲ್ಲ. ಎ ಸಿ ಮೇಲೆ ಒಂದು ನಂಬಿಕೆ ಇತ್ತು, ಅದು ಇವತ್ತು ಕಳ್ಕೊಂಡೆ ನಾನು. ಈ ಹಿಂದೆನೂ ಎ ಸಿ ಹೇಳಿದ್ರು, ಎಲ್ಲ ನೀವೇ ನ್ಯಾಯ ಕೊಡಿಸ್ತೀವಿ ಅಂತ. ಯಾರು ಕೊಡಿಸುವ ಲಕ್ಷಣ ಕಾಣಿಸ್ತಾ ಇಲ್ಲ. ಅದಕ್ಕೋಸ್ಕರ ಅವರು ಕೂತಿದ್ದಾರೆ, ಅವರೊಂದಿಗೆ ಅವರಿಗೆ ಬೆಂಬಲವಾಗಿ ನಾನು ಕೂತಿದ್ದೀನಿ ಇವತ್ತು ಬಂದು. ನೆಕ್ಸ್ಟು ಯಾರು ಇದಕ್ಕೆ ಸಂಬಂಧಿಸಿದ ಅಧಿಕಾರಿ ಬಂದು ತನಿಖೆ ಮಾಡಿ ತಪ್ಪಿಸ್ತಾರೆ ಮೇಲೆ ಕ್ರಮ ಕೈಗೊಳ್ಳಲಿ, ಅಷ್ಟೇ ನಾವು ಕೇಳ್ತಾ ಇರೋದು. ಇವರ ಮನೆ ಕೊಡ್ತೇವೆ, ಅದು ಸೆಕೆಂಡ್ರಿ, ಮನೆ ಕೊಡಲಿ ಕೊಡದೇ ಇರಲಿ, ಇಲ್ಲ ದೊಡ್ಡವರಿಗೆಲ್ಲ ಕೊಡ್ತಾ ಇರಲಿ. ಹೋಗ್ಲಿಕ್ಕೆ ಕ್ರಾಸ್ ಬೆಂಗಳೂರಲ್ಲಿ ಅಲ್ಲಿ ಹೊಡೆದಾಕಿ ಒಂದು ವಾರಕ್ಕೆ ಮನೆಯೆಲ್ಲ ಕೊಟ್ಟಿದ್ದಾರೆ, ಅದೇನು ಬೇಕಾದ್ರೂ ಮಾಡಲಿ, ಆ ವಿಷಯಕ್ಕೂ ನಾನು ಬರ್ತಾ ಇಲ್ಲ. ಆದರೆ ಇವರು ಒಂದು ವಾರ ಒಂದು ವರ್ಷ ಹೇಳಿದ್ವಲ್ಲ, ಒಂದು ವರ್ಷ ಇದೆ ಒದ್ದಾಡ್ತಾ ಇದ್ದಾರೆ, ಆದರೂ ಮನೆ ಕೊಡಿಸ್ಲಿಕ್ಕೆ ಆಗಿಲ್ಲ. ಅಲ್ಲೋದರೂ ಇದೇ ಥರ ಗುಡಿಸಲಲ್ಲಿ ಮಾಡ್ಕೊಳ್ಬೇಕು. ಅದಕ್ಕೆ ಅವರು ಹೇಳಿದ್ರು ನಾವು ಹೋಗಲ್ಲ, ನಾವು ಇಲ್ಲೇ ಮಾಡ್ಕೊಳ್ತೀವಿ ಅಂತ. ಅವ್ರಿಗೆ ಸಪೋರ್ಟಾಗಿ ನಾನು ನಿಂತಿದ್ದೀನಿ. ಇದಕ್ಕೆ ಎ ಸಿಗಿಂತ ಮೇಲಾಧಿಕಾರಿ ಯಾರ ಇದ್ದರೆ, ಇಲ್ಲೇ ಉಸ್ತುವಾರಿ ಸಚಿವರೇನ ಇದ್ದರೆ ನೋಡಿ, ಇವರಿಗೆ ನ್ಯಾಯ ಕೊಡ್ಸಾರ ಕೊಡಿಸಿ, ತಪ್ಪಿಸ್ತ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಬೇಕು.
ಮತ್ತೇನು ಮೇಲ್ ಮಾಡಿದಾರಂತೆ, ಕೇಸ್ ಮಾಡ್ತಾರೆ ಅಂತ ಏನು?
ಇವಾಗಲೇ ತಿರ್ಗಾ ಮೇಲ್ ಮಾಡಿದ್ದಾರೆ. ಅಷ್ಟು ಹೇಳಿ ನಾನು ಹೊರ ಹೊರಗೆ ಬರೋ ಹೊತ್ತಿಗೆ ನಮಗೆ ಮೇಲ್ ಮಾಡಿದ್ದಾರೆ. ಹದಿನೈದು ದಿನ ಟೈಮ್ ಕೇಳಿರೋದು, ಯಾರೋ ಇವರ ಇನ್ಚಾರ್ಜ್ ಇದ್ದರು, ಅವ್ರು ಹದಿನೈದು ದಿನ ಟೈಮ್ ಕೇಳಿರೋದು ಅಂತ. ನಮಗೆ ಹದಿನೈದಲ್ಲ, ಮೂರೇ ದಿನ ಕೇಳಿರೋದು. ಮೂರು ದಿನ ವೀಡಿಯೋ ಇದೆ, ವೀಡಿಯೋ ತೋರಿಸ್ತೀವಿ ನಿಮಗೆ. ಮೂರೇ ಮೂರು ಪ್ರತಿಯೊಬ್ಬರಿಗೆ ಗೊತ್ತು, ಮೂರೇ ದಿನ ಟೈಮ್ ಕೇಳಿ. ಆದರೂ ಹೋಗಲಿ, ಮೂರು ದಿನ ಅಲ್ಲ ಒಂದು ವಾರ ಕೇಳಿದೆ, ಇರಲಿ ಸರ್ ಅಂತ ನಾನೇ ಬಿಟ್ಬಿಟ್ಟೆ ಒಂದು ವಾರ. ಆದರೂ ಅವನು ಯಾಕೆ ಕೊಡಿಸಿಲ್ಲ ಅಂತ ಹೇಳಿದ್ರೆ, ತನಿಖೆ ಮಾಡಲ್ಲ ಅಂತ ಹೇಳಿದ್ರೆ, ಇದೇನು ತನಿಖೆ ಮಾಡಲಿಕ್ಕೇನು ಅಲ್ಲಿ ಪಾತಾಳದಲ್ಲಿದೆಯಾ? ಪಾತಾಳ ಇದೆಯಾ? ಎಲ್ಲ ಕೆಲಸ ಮಾಡಿಸ್ತಾರಲ್ಲ, ಇದನ್ನು ಮಾಡಲಿಕ್ಕೆ ಆಗಲ್ವಾ? ಬಡವರ ಕೆಲಸ ಮಾಡಲಿಕ್ಕೆ ಆಗಲ್ವಾ? ಇವರು ಭಾರತ ದೇಶದ ಪ್ರಜೆ ಏನಲ್ವ ಇವರು? ಮೊದಲು ಅದು ಅರ್ಥ ಮಾಡ್ಕೊಳ್ಳಿ. ಮೊದಲು ಆ ಬಡವರಿಗೆ ನೊಂದವರಿಗೆ ನ್ಯಾಯ ಕೊಡಿಸಲಿ, ಆ ನಂತರ ಉಳಿದ ಕೆಲಸ. ಇವರ ಇವರ ಪ್ರಕಾರವಾಗಿ ಒಂದು ತಿಂಗಳೊಳಗೆ ಕಡಬ ತಹಸೀಲ್ದಾರ್ ಎಲ್ಲ ವರ್ಗಾವಣೆ ಮಾಡೋಣ, ಅಲ್ಲಿ ಕೆಲಸ ಮುಗಿದೋಯ್ತಾ ಅಂತ ಒಂದು ಚಿಂತೆ ಇರ್ಬೋದು. ಬೇಡ, ಏನೋ ಎಚ್ ಎಮ್ ಅಧಿಕಾರಿಯವರಿಗೆ ತೊಂದರೆ ಕೊಟ್ಟರೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ. ನಾವು ಯಾವ ಅಧಿಕಾರಿ ತೊಂದರೆ ಕೊಡ್ತಾ ಇಲ್ಲ, ಗೊತ್ತಾಯಿತು. ಪ್ರಕರಣ ಯಾವುದೋ ಒಂದು ದಾಖಲೆ ಮಾಡಲಿಕ್ಕೆ ಕಾಯ್ತಾ ಇದ್ದಾರಂತ. ಅದಕ್ಕೆ ಗೇಟ್ನಿಂದ ಕಂಪೌಂಡ್ ಹೊರಗೆ ಕೂತಿದ್ವಿ, ಫುಟ್ಪಾತಲ್ಲೇ ಕೂತಿರೋದು. ಇಲಾಖೆಯವರು ಕೇಳೋ ಅನುಮತಿ ಕೇಳಬೇಕಿಂತಲ್ಲ, ಅನುಮತಿ ಯಾರು ಸ್ವಾಮಿ ಕೊಡೋದು? ನ್ಯಾಯಾಲಯಕ್ಕೆ ಹೋಗ್ಬೇಕು ಅನುಮತಿ ಕೇಳ್ಕೊಂಡು. ಯಾರು ಕೊಡ್ತಾರೆ ಹೇಳಿ? ಹಂಗಾರೆ ಹೋರಾಟ ಮಾಡೋ ಹಕ್ಕಿಲ್ವೋ ಯಾರಿಗೂ? ಭಾರತ ದೇಶದಲ್ಲಿ ಬೈ ಅಲ್ಲ, ಹೋರಾಟ ಮಾಡೋ ಹಕ್ಕು ಯಾರಿಗೂ ಇಲ್ವೋ? ಹಾಗಾದರೆ ಅವರಷ್ಟೇ ಕೂತು ಯಾರು ಧಿಕ್ಕಾರ ಕರೀತಾ ಇಲ್ಲ, ಒಂದು ಬೈತಾ ಇಲ್ಲ, ಏನಿಲ್ಲ. ಏನೋ ಶಬ್ದ ಮಾಡುವೇನು ಅವ್ರಿಗೆ ಯಾರು ತೊಂದರೆ ಕೊಡ್ತಾ ಇಲ್ಲ. ಮತ್ತಿನ್ನೇನು ಇಲ್ಲ, ಇಲ್ಲಿರುವ ಸೊಳ್ಳೆಗಿರುವ ಮಾನವೀಯತೆ ಸಮೇತ ಅವರಿಗಿಲ್ಲ ಅಂತ ಕಾಣಿಸುತ್ತೆ ಅಧಿಕಾರಿಯವರಿಗೆಲ್ಲ.
ಸರ್, ಈಗ ಎರಡನೇ ದಿನ ಇವತ್ತು ಕೂಡ ರಾತ್ರಿ ಧರಣಿ ಮುಂದುವರಿತದ ಅಲ್ಲ? ಇವತ್ತು
ಅಲ್ಲ, ಅವರು ಇರ್ತಾರಂತೆ, ಅವರು ಇನ್ನೂ ಹೋಗಲ್ಲ ಅಂತ ಹೇಳಿದ್ರು. ಅದಕ್ಕೆ ಸಪೋರ್ಟಾಗಿ ಅವರಿಗೆ ಸಪೋರ್ಟಾಗಿ ನಾನು ಇರ್ತೀನಿ, ನೋಡೋಣ ಏನಾಗುತ್ತೆ ಅಂತ.
ಹ್ಞೂ ಮತ್ತು ಕೇಸ್ ಮಾಡಿದರೆ ಸರ್?
ಕೇಸ್ ಮಾಡಿದೆ ಕರ್ಕೊಂಡು ಹೋಗಲಿ ಅವರು. ಅದನ್ನು ಕೇಳಿದ್ರು ಇವಾಗ, ಸರ್ ಏನಕ್ಕೆ ಸರ್ ಸುಮ್ಮನೆ? ಹೌದು, ಇದಕ್ಕಿಂತ ದೊಡ್ಡ ಪ್ರಕರಣ ದಾಖಲು ಮಾಡಿದ್ದಾರೆ ಇವಾಗ, ಇನ್ನು ಇದು ದೊಡ್ಡ ವಿಷಯನಾ? ಮಾಡಲಿ ಸ್ವಾಮಿ, ಕಾನೂನು ಅವಕಾಶ ಇದ್ದರೆ ಅದನ್ನು ಮಾಡಲಿ, ಯಾರು ಬೇಡ ಅಂತ ನಾನು ಹೇಳಲ್ಲ. ನಾವು ತಪ್ಪು ಮಾಡಿದರೆ ಮೈ ಮಾಡಲಿ, ಅವರು ತಪ್ಪು ಮಾಡಿರ್ಬೇಕು. ಇಲ್ಲಿ ಯಾರಿಗೂ ತೊಂದರೆ ಎಲ್ಲ ಮಾಡ್ಕೊಂಡಿದ್ದೀವಿ ನಾವು, ಇಲ್ಲಿ ಕೂತಿದ್ದೀವಿ. ತೊಂದರೆ ಕೊಡ್ಬೋದು ರಾತ್ರಿ ಏನೋ ಒಂದು ರೀತಿಯಲ್ಲಿ ತೊಂದರೆ ಕೊಟ್ಟು ಏನೋ ಪ್ರಕರಣ ದಾಖಲು ಮಾಡ್ಬೋದು, ಮಾಡೇ ಮಾಡ್ತಾರೆ, ಅದರ ಎರಡು ಮಾತಿಲ್ಲ. ಸರ್ಕಾರ ನೇರ ಹೊಣೆಗಾರರು, ಕಂದಾಯ ಸಚಿವರೇ ಇದಕ್ಕೆ ಆದಷ್ಟು ಬೇಗ ಕಾನೂನು ಕ್ರಮ ಕೈಗೊಳ್ಳಿ. ಉಸ್ತುವಾರಿ ಸಚಿವರೇ, ಉಸ್ತುವಾರಿ ಸಚಿವರು ಏನಾದ್ರು ಜಿಲ್ಲೆಗೆ ಇದ್ದರೆ ಕೇಳಿ ಏನಂತ, ಇಲ್ಲ ನಿಮ್ಮ ತಂಡವನ್ನು ತನಿಖೆ ಕಳಿಸಿ, ತಪ್ಪಿಸ್ತ ಅಧಿಕಾರಿ ಮೇಲೆ ಕ್ರಮ ಕ್ರಮ ಕೈಗೊಳ್ಳಿ. ಕೆಲವೊಂದು ಮಾಧ್ಯಮವರಿಗೆಲ್ಲ ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅಲ್ಲ, ರೇಣುಕಾರ ಮನೆ, ಅದಕ್ಕೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅರ್ಜಿಯಲ್ಲಿ ಯಾವನೋ ಒಬ್ಬ ಅರ್ಜಿ ಹಾಕಿ ಬಂದು ಅದನ್ನು ನೋಡಲಿಕ್ಕೆ ರೇಣುಕ ಮನೆ ಅಲ್ಲ ಸ್ವಾಮಿ, ರೇಣುಕ ಮನೆ ಇಲ್ಲ ಅಲ್ಲಿ. ರೇಣುಕ ಮನೆ ಇರೋದು ಬೆಳ್ತಂಗಡಿ ತಾಲೂಕು ಶಿಬಾಜೆ, ರಾಧಮ್ಮನ ಮನೆ ಕಡಬ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಕೌಕರಾಳಿ ಗ ಗ್ರಾಮ ಪಂಚಾಯತ್ ಕಾಪಿನ ಬಾಗಿಲು. ಇದಕ್ಕೂ ಅದಕ್ಕೂ ಸಂಬಂಧ ಏನು ಸ್ವಾಮಿ? ಒಬ್ಬರು ತಲಸಾರ ತಲಸಾರಿ ಗೊತ್ತಿರಲ್ವಾ? ಯಾವುದೋ ಕೋ ನ್ಯಾಯಾಲಯ ಆದೇಶ ಇದ್ದರೆ ಆ ಅಡ್ರೆಸ್ ಮ್ಯಾಚ್ ಆಗ್ತಾ ಇದೆಯಾ, ಆಧಾರ್ ಕಾರ್ಡ್ ಇದೆಯಾ, ರೇಣುಕ ಇದೆಯಾ ನೋಡ್ಬೇಕು ತಾನೇ. ಇದನ್ನು ಯಾವುದನ್ನು ನೋಡದೆ ಏಕಾಏಕಿ ಬಂದು ಮನೆ ನುಗ್ಗಿದರೆ ಅಲ್ಲಿ ಕಡಬ ಏನು ಮೆಸ್ಕಾಮ್ ಅವರೇ ಕೊಟ್ಟಿದ್ದಾರೆ, ಮೆಸ್ಕಾಮ್ ಅವರು ಕೊಟ್ಟಿದ್ದಾರೆ ಯಾರ ಮನೆ ಅಂತ, ರಾಧಮ್ಮನ ಮನೆಯಲ್ಲೇ ಹೊಡೆದಾಕಿರೋದು ಕೊಟ್ಟಿದ್ದಾರೆ. ಯಾವುದೇ ರೀತಿಯಲ್ಲಿ ಇದು ಕೊಟ್ಟಿಲ್ಲ. ಯಾವುದೋ ಮೆಸ್ಕಾಮ್ ಅಧಿಕಾರಿ ಆಗಲಿ ಇನ್ನೊಂದು ಅಧಿಕಾರಿ ಆಗಲಿ ತಹಸೀಲ್ದಾರ್ ಕರೆದು ನಾವು ನೋಟಿಸ್ ಕೊಟ್ಟು ಮನೆ ಹೊಡೆದಲ್ಲ, ಮೌಖಿಕ ಹೇಳಿಕೆ ಮುಖಾಂತರವಾಗಿ. ಅವ್ರ ಹತ್ರ ಕೇಳ್ಬೋದಲ್ಲ ಯಾರ ಮನೆ ಹೊಡೆದಿರೋದಂತ. ಹೊಡೆದ್ರು ಯಾರು ಹೊಡೆಸಲೇ ಕರ್ಕೊಂಡು ಬಂದರು ಅವ್ರ ಮೇಲೆ ಕ್ರಮ ಇರಬೇಕು. ಮೊನ್ನೆ ಇಲ್ಲಿ ಇ ಒ ಅವರು ಬಂದು ಕಾರ್ಯನಿರ್ವಹಣಾಧಿಕಾರಿ ಪಂಚಾಯತು ಅವ್ರು ಬಂದಿದ್ದರು. ಅವ್ರು ಬಂದು ಹೇಳ್ತಿದ್ದಾರೆ ಮನೆ ಒಂದೇ ತೊಡೆದಾಕಿ. ಸ್ವಾಮಿ, ನೂರ ಇಪ್ಪತ್ತ ಮೂರು ಸರ್ವೆ ಮನೆ ಮೂರು ಸಾವಿರ ಎಕರೆ ಇದೆ, ಅದರಲ್ಲಿ ರೇಣುಕಾ ಮನೆ ಯಾವುದು? ರೇಣುಕಾ ಮನೆ ಯಾವುದು ನೂರ ಇಪ್ಪತ್ತ್ಮೂರರಲ್ಲಿ ಇದೆ ಅಂತ ಯಾವ ರೀತಿಯಲ್ಲಿ ನೀವು ಪತ್ತೆ ಹಚ್ಚಿದ್ದೀರಾ?
ಸರ್ಕಾರಿ ಭೂಮಿಯಲ್ಲಿರುವಂಥ ಎಲ್ಲವನ್ನು ನೆಲಸಮ ಮಾಡಿ ತಗೊಳ್ಳಿ ಸರ್ಕಾರ. ಅದು ಇಬ್ಬರು ಇವರನ್ನು ಮಾತ್ರ ಟಾರ್ಗೆಟ್ ಮಾಡೋ ಅವಶ್ಯಕತೆ ಇರಲಿಲ್ಲ.
ಈಗ ಎಷ್ಟು ದಿನ ಬೇಕು ಅಂತ ಕೇಳ್ತಾ ಇದ್ದಾರೆ ಅವರು?
ಅದು ಗೊತ್ತಿಲ್ಲ, ನೋಡೋಣ. ನಾಳೆ ಎಲ್ಲ ಮಂತ್ರಿಯವರಿಗೆ ನಾವೇ ಫೋನ್ ಮಾಡ್ತೀವಿ, ಇಲ್ಲಿ ಕೂತು ಕೇಳ್ತೀವಿ ಇನ್ನೆಷ್ಟು ದಿನ ಬೇಕಂತ ಬಂದು.
ಹ್ಞೂ ಸರ್, ಮತ್ತೆ ತುಂಬ ಜನ ಇಲ್ಲಿ ಬರ್ಲಿಕ್ಕೆ ಬರ್ತೇವೆ ನಾವು, ಇವರ ಇವರ ಜೊತೆ ಪಾಲ್ಗೊಳ್ತೇವೆ, ಇಲ್ಲಿ ಬಂದು ಕೂತ್ಕೊಳ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಬೆಂಬಲ ಕೊಡ್ತೇವೆ.
ಅದಕ್ಕೆ ಏನು ಹೇಳ್ತೀರಾ ಸರ್?
ಹೌದು, ಇಲ್ಲ ಜನ ಜನ ಬಂದರೆ ತೊಂದರೆ ಆದೀತು. ಜನ ಯಾರು ಬರಬೇಕಂತ ಇಲ್ಲ, ಅವರು ಅಲ್ಲಿಂದ ಅಲ್ಲಿಂದ ನಿಂತು ನಿಮ್ಮ ನಿಮ್ಮ ಯಾವ ರೀತಿಯಲ್ಲಿ ಬೆಂಬಲ ಸೂಚಿಸಬೇಕು ಕೊಡಿ.
ಕೇಸ್ ಆಗ್ತದೆ.
ಆದರೆ ಇಲ್ಲಿಗೆ ಯಾರು ಬರೋ ಅವಶ್ಯಕತೆ ಇಲ್ಲ. ಅದಕ್ಕೆ ನಾನು ಯಾರಿಗೂ ಬರಲಿಕ್ಕೆ ಹೋಗಿಲ್ಲ. ತುಂಬ ಜನ ಕೇಳ್ತಾ ಇದ್ದಾರೆ ಬರ್ತೀವಿ ಅಂತ, ಯಾರು ಬರಬೇಡಿ, ನಾವು ನಮ್ಮಷ್ಟಿಗೆ ಮಾಡ್ತೀವಿ, ನೋಡೋಣ ಏನಾಗುತ್ತಂತ.
ಹ್ಞೂ ಯಾಕಂದರೆ ಕೇಸ್ ಹಾಕಿದರೆ ಕೇಸ್ ಮಾಡ್ತಾರೆ.
ಇಲ್ಲ ಬಂದವರ ಮೇಲೆ ಎಲ್ಲರ ಮೇಲೆ ಕೇಸ್ ಮಾಡ್ತಾರೆ ಅವರು. ಹೌದು, ಅದಕ್ಕೋಸ್ಕರ ಸುಮ್ಮನೆ ಏನಕ್ಕೆ ಇದಕ್ಕೋಸ್ಕರ ಬಂದು ಕೇಸ್ ಮಾಡಿಸ್ಕೊಳ್ಳೋದು? ನಾವು ಹೆಂಗೋ ಅದಕ್ಕೋಗಿ ಇಳ್ದಾಯಿತು, ಇದಕ್ಕೆ ಒಂದು ದೊಡ್ಡ ಬಂಡೆ ಕಲ್ಲನ್ನು ತಂದು ಇಟ್ಟಾಯ್ತು ಎಲ್ಲ ಸರಿ, ಆದರೂ ತ ತಲೆ ಕೆಡಿಸಲ್ಲ. ಹಾಂ, ಸತ್ಯಪರ ಇವತ್ತು ಇದ್ದೀವಿ, ಇನ್ನು ಮುಂದಕ್ಕೂ ಇರ್ತೀನಿ ನಾನು.
ಹ್ಞೂ ಯಾಕಂದರೆ ಇದು ಲೈವ್ ಮಾಡಿದ್ದು, ಮಧ್ಯಾಹ್ನ ನಂತರ ನಾವು ಲೈವ್ ಮಾಡಲಿಲ್ಲ.
ಎಸ್, ಹಾಂ,
ಮತ್ತು ಯಾಕಂದರೆ ಚಾರ್ಜ್ ಕಡಿಮೆ ಇದೆ, ಇಲ್ಲಿ ಚಾರ್ಜ್ ಮಾಡೋ ವ್ಯವಸ್ಥೆ ಏನಿಲ್ಲ.
ಯಾವುದೇ ವ್ಯವಸ್ಥೆ ಇಲ್ಲ.
ಹಾಗಾಗಿ ನಮಗೆ ಸೊ ಸ್ವಲ್ಪ ಲೈವ್ ಮಾಡಲಿಕ್ಕೆ ಕಷ್ಟ ಆಗ್ತಾಯಿದೆ.
ಅಧಿಕಾರಿಯವರು ಇವಾಗಲೇ ಅವರ ಸೇಫ್ಟಿಗೋರು ಮೇಲ್ ಮಾಡಿ ಹೋಗಿದ್ದಾರೆ ಅವರು, ಅವರ ಸೇಫ್ಟಿಗೋಸ್ಕರ. ಬೇಕಾದ್ರೆ ರಾತ್ರಿ ಪೊಲೀಸರು ಬರ್ಬೋದು, ಏನೋ ಅದಕ್ಕೆ ಹೇಳ್ಬೋದು, ಅಲ್ಲಿ ಅಧಿಕಾರಿಯವರ ವಿರುದ್ಧ ಏನೋ ಹೇಳಿದೆ ಅಂತ ಹೇಳ್ಬೋದು, ಏನೇ ಬೇಕಾದ್ರೆ ಮಾಡ್ಬೋದು ಇವರು.
ಹ್ಞೂ
ಎಲ್ಲ ಅವರ ಕೈಯಲ್ಲಿದೆ ಇವಾಗ. ಏನು ಬೇಕಾದ್ರೂ ಮಾಡಿ, ಎಲ್ಲದಕ್ಕೂ ನಾವು ತಯಾರಾಗಿದ್ದೀವಿ. ಎಲ್ಲ ಏನು ಶಿಕ್ಷೆ ಕೊಟ್ಟರು ತಗೊಳ್ಳೋಕ್ಕೂ ನಾವು ತಯಾರಾಗಿದ್ದೀವಿ. ನಮ್ಮ ಸಂವಿಧಾನ ಅದೇ ಬರೆದಿಟ್ಟರೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವಾಗ ಅದಕ್ಕೇನೆ ಶಿಕ್ಷೆ ಕೊಡಲಿಕ್ಕೆ ಆದರೆ ಅದಕ್ಕೂ ತಗೊಳ್ಳೋಣ, ಅದಕ್ಕೇನಂತೆ. ಹಾಂ, ಇನ್ನು ಬ್ರಿಟಿಷರ ಆಳ್ವಿಕೆ ತಂದರೆ ಆಗ್ಬೋದು ಇನ್ನು ಮುಂದಿನ ದಿನಗಳಲ್ಲಿ, ಅದೇ ಚೆನ್ನಾಗಿರುತ್ತೆ ಅಂತ ಕಾಣಿಸುತ್ತೆ. ದಬ್ಬಾಳಿಕೆ ಆಡಳಿತನೇ ಸರಿ ಆಗ್ತದೆ ಇದಕ್ಕೆಲ್ಲ.
ಈಗ ಬೇಡಿಕೆ, ಈಗ ನಿಮಗೆ ಇವರಿಗೆ ನ್ಯಾಯಕ್ಕೆ ಬೇಡಿಕೆ ಏನು? ಮೊದಲನೇ ಬೇಡಿಕೆ ಏನು?
ಯಾವುದು
ಬೇಡಿಕೆ ಬೇಡಿಕೆ
ಬೇಡಿಕೆ ಏನಿಲ್ಲ, ಅಧಿಕಾರ ಮೇಲೆ ಕ್ರಮ ಕೈಗೊಳ್ಳಬೇಕು.
ಹ್ಞೂ ಮನೆ ಕಟ್ಟಿ ಕೊಡಬೇಕು
ಹೌದು
ಸರ್. ಇದು ಇವತ್ತಿನ ಲೈವ್, ಯಾಕಂದರೆ ಚಾರ್ಜ್ ಇಲ್ಲ ಅಲ್ಲ, ಆವಾಗ ಅವಾಗ ಸ್ವಲ್ಪ ಸ್ವಲ್ಪ ಚಾರ್ಜ್ ಮಾಡಿ ನಾವು ವೀಡಿಯೋ ಮಾಡ್ತಾಯಿದ್ವಿ.
ಹೌದು, ನೀವೆಲ್ಲ ನೋಡಿ ಯಾರ್ಯಾರು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಏನದು ಗೊತ್ತಿಲ್ಲ.
ಹ್ಞೂ
ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಆಗ್ಬೋದು.
ಇದು ಇವತ್ತಿನ ಲೈವ್ ಎಂಡ್ ಮಾಡ್ತಾಯಿದ್ವಿ. ನಾಳೆ ಬೆಳಿಗ್ಗೆ ಆದಷ್ಟು ಬೇಗ ನಾವು ಮತ್ತೆ ಲೈವ್ ಮಾಡ್ತೀವಿ. ಮಧ್ಯರಾತ್ರಿ ಆದರೆ ಚಾರ್ಜ್ ಇದ್ದರೆ ಮತ್ತೆ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಲೈವನ್ನು ನಾವು ಎಂಡ್ ಮಾಡ್ತಾಯಿದ್ದೀವಿ. ಊಟ ಮಾಡ್ತಾಯಿದ್ದಾರೆ ಎಲ್ಲ ಸೇರಿಕೊಂಡು.
ಎಲ್ಲರಿಗೂ ಗುಡ್ ನೈಟ್.
Good night.
ನಾಳೆ ಇದ್ದರೆ ಗುಡ್ ಮಾರ್ನಿಂಗ್.